ಬೆಂಗಳೂರಿನ ಆ, ವಿಶ್ವವಿದ್ಯಾನಿಲಯಕ್ಕೆ ಫಾರ್ಮರ್ ಪ್ರೈಮ್ ಮಿನಿಸ್ಟರ್ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಹೆಸರನ್ನ ಕ್ಯಾಬಿನೆಟ್ ಫೈನಲ್ ಮಾಡಿದೆ ಇಡ್ಲಿಕ್ಕೆ ಅಂತೇಳಿ ನಾವು ಪೇಪರಲ್ಲೆಲ್ಲ ಓದ್ವಿ. ಸೊ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಹೆಸರು ಬದಲಾಯಿಸುವಂತ ಆ, ಪ್ರಮೇಯ ಕಾಂಗ್ರೆಸ್ ಸರ್ಕಾರಕ್ಕೆ ಏನ್ ಬಂದಿದೆ ಅಂತ. ತುಂಬಾ ಬುದ್ಧಿವಂತರು ಇರ್ಬೋದು ಮನಮೋಹನ್ ಸಿಂಗ್ ಅವರು, ಎಕನಾಮಿಸ್ಟ್ ಇರ್ಬೋದು, ಆ, ಬಹಳ ಒಳ್ಳೆ ವ್ಯಕ್ತಿನೇ ಇರ್ಬೋದು. ಅದು ಡೆಲ್ಲಿನಲ್ಲಿ ಇಟ್ಕೊಳ್ಳಿ. ಬೆಂಗಳೂರಿಗೆ ಆ, ನೀವು ಬಿಜೆಪಿ ಅವ್ರು ಬಂದ್ರೆ ಅವ್ರು ಸಾವರ್ಕರ್ ಅಂತ ಹೆಸರು ಇಡ್ತಾರೆ, ಇನ್ನೊಬ್ರು ಯಾರೋ ದೀನ್ ದಯಾಳ್ ಉಪಾಧ್ಯಾಯ, ಯಾರು ಅಂತಾನೆ ಗೊತ್ತಿರಲ್ಲ. ಈ ಉತ್ತರ ಭಾರತದವ್ರು ಯಾರು ಅಂತ ನಮಗೆ ಗೊತ್ತಿರಲ್ಲ ಅಲ್ಲ. ಆ, ಭಾರತ ಗುಲಾಮ್ಗಿರಿಲಿದೆ, ಕರ್ನಾಟಕದಲ್ಲೂ ಆ, ಉತ್ತರ ಭಾರತದ ವ್ಯಕ್ತಿಗಳ ಹೆಸರು ತಂದಿಟ್ಟು ನಮ್ಮನ್ನ ಗುಲಾಮ್ರು ಮಾಡಕ್ ನೀವ್ಯಾಕೆ ಹೊರಟಿದ್ದೀರಾ? ಇಷ್ಟಕ್ಕೂ ಬ್ರ್ಯಾಂಡ್ ಬೆಂಗಳೂರು, ಬೆಂಗಳೂರು ಕೆಂಪೇಗೌಡರು ಕಟ್ಟದಂತ ಈ ಬೆಂಗಳೂರು ಸಿಟಿಗೆ ಬೆಂಗಳೂರು ವಿಶ್ವವಿದ್ಯಾಲಯ ಹೆಂಗ್ ತೆಗಿತೀರಾ ನೀವು? ಯಾರನ್ನ ಕೇಳಿದ್ರಿ ಸಿದ್ದರಾಮಯ್ಯನವರೇ, Dk shivakumar ಯಾರನ್ನ ಕೇಳಿದ್ರಿ? Dk shivakumar ದೊಡ್ಡದಾಗಿ ಹೇಳ್ಕೊಂತೀರಾ, ನಾನು ಒಕ್ಕಲಿಗ, ಆ, ನಾವು ಕೆ- ಏನೋ ಕೆಂಪೆ ಏನೋ ಆ, ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡರ ಕಡೆಯವರು ಅಂತ. ಆದ್ರೆ ಈಗ ಡಾಕ್ಟರ್ ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನ ಹೋಗಿ ನೀವ್ ಇಡಂಗಿದ್ರೆ ಆ, ಏನೋ ಪಬ್ಲಿಕ್ ಅಬ್ಜೆಕ್ಷನ್ ಕಾಲ್ ಫಾರ್ ಮಾಡ್ದ? Did you call for a public objection? Public objection ಕೇಳಿದ್ರ? ಯಾರಿಗೋಸ್ಕರ ಸರ್ಕಾರ ನಡೆಸ್ತಾ ಇದ್ದೀರಾ? ಪಕ್ಷಕ್ಕೋಸ್ಕರನಾ? ನೀವಿಲ್ಲಿ ನಾವು ಕಟ್ಟ ಟ್ಯಾಕ್ಸ್ ಅಲ್ಲಿ ಸರ್ಕಾರ, ಅದು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ನಾವು ಓಟ್ ಹಾಕ್ರೆ ಕೇಂದ್ರ ಸರ್ಕಾರ ಆಗತ್ತೆ, ರಾಜ್ಯ ಸರ್ಕಾರ ಆಗತ್ತೆ. ನಾವು ಇಪ್ಪತ್ನಾಲ್ಕು ಗಂಟೆ ಟ್ಯಾಕ್ಸ್ ಕಟ್ಟಿ ಆ, ಏನೋ ಕರೆ ಆನೆ ಬಿಳೆ ಆನೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ನಡೆಸ್ತಾ ಇದ್ದೀವಿ. ಮನಮೋಹನ್ ಸಿಂಗ್ ಅವರ ಆ, ವ್ಯಕ್ತಿತ್ವದ ಬಗ್ಗೆ ಎರಡನೇ ಮಾತಿಲ್ಲ. He was a very good economist, very good prime very good prime minister ಅಂತ, ವೆರಿ ಗುಡ್ ಎಕನಾಮಿಸ್ಟ್, ಬುದ್ಧಿವಂತರು ಅಂತ ಹೇಳ್ಬೋದೇ ಹೊಟ್ರು. ನೀವು ನಿಮ್ಮ ಪಕ್ಷದ ಪ್ರಧಾನಿನ ತಗೊಂಬಂದು ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಬೆಂಗಳೂರಿನ ಕಟ್ಟದ ಕೆಂಪೇಗೌಡರ ಆ ಬೆಂಗಳೂರಲ್ಲಿ ಆ ಬೆಂಗಳೂರು ವಿಶ್ವವಿದ್ಯಾಲಯ ಅಂತ ಕೆಂಪೇಗೌಡರ ಬೆಂಗಳೂರಲ್ಲಿ ವಿಶ್ವವಿದ್ಯಾಲಯಕ್ಕೆ ಹೆಸರಿಟ್ರೆ ಅದನ್ನ ತೆಗಿಯಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟರು? ನಿಜವಾಗ್ಲೂ ನೀವು ಮಾಡ್ಬೇಕಾಗಿರೋದು ಕೆಂಪೇಗೌಡರು ಬಿಟ್ಟು ಹೋದಂತ ಸಾವಿರದ ನಾನೂರ ಐವತ್ತು ಕೆರೆಗಳಲ್ಲಿ ಸಾವಿರದ ಇನ್ನೂರ ಐವತ್ತು ಕೆರೆಗಳನ್ನ ನುಂಗಿ ನೀರ್ ಕುಡ್ದಿದ್ದೀರಾ. ನುಂಗಿ ನೀರ್ ಕುಡ್ದು ಬೆಂಗಳೂರಿನಲ್ಲಿ ಇದ್ದಂತ ವಾಟರ್ ಬಾಡೀಸು ಈ ಸರ್ವನಾಶ ಮಾಡಿದಿರಾ. ಮಾಡಿ ಮಾಲ್ಗಳು ಕಟ್ಕೊಂಡು ಅಪಾರ್ಟ್ಮೆಂಟ್ಗಳಿಗೆ ಕಳ್ಳ ಕ- ಸುಳ್ಳು ದಾಖಲೆಗಳನ್ನ ಮಾಡ್ಕೊಂಡು ಕದ್ದು ತಿಂದಿದ್ದೀರಾ. ಸಾವಿರದ ಇನ್ನೂರ ಐವತ್ತು ಕೆರೆಗಳನ್ನ ಕದ್ದು ತಿಂದಿದ್ದೀರಾ ಕೆಂಪೇಗೌಡರ ಕೆರೆಗಳನ್ನ. ಇವತ್ತು ಜೀವರಾಶಿ ಆ ಏನೋ ಆ ಮ- ಇದು ಏನೋ ಸಮ್ಮರ್ ಬಂದ್ರೆ, ಬೇಸಿಗೆ ಬಂದ್ರೆ ಕುಡಿಯಕ್ ನೀರಿಲ್ಲ ಬೆಂಗಳೂರಲ್ಲಿ. ಹೇಗೆ ಚೇಂಜ್ ಮಾಡ್ತೀರಾ ಸಿದ್ದರಾಮಯ್ಯನವರೇ? ಈ ಬ್ರ್ಯಾಂಡ್ ಬೆಂಗಳೂರನ್ನ ಬಿಟ್ಟು ಹೋಗಿದ್ದು ಕೆಂಪೇಗೌಡರು. ಅದಕ್ಕೋಸ್ಕರ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಬೆಂಗಳೂರು ವಿವಿ ಅಂತ ಇಟ್ಟಿದ್ದೀವಿ. ನೀವ್ ಹೇಗ್ರಿ ಇಡ್ತೀರಾ? ಅಬ್ಜೆಕ್ಷನ್ ಕಾಲ್ ಫಾರ್ ಮಾಡಿದಿರಾ? Did you ask for the opinion of the public?
And credibility of Manmohan Singh ಅವ್ರ ಬಗ್ಗೆ, ಅವರ ಕ್ರೆಡಿಬಿಲಿಟಿ, ಅವ್ರ ಹೆಸರು ತಗೊಂಬಂದು ಈ ರೀತಿ ಡಿಸ್ಪ್ಯೂಟ್ ಮಾಡಿ ಅವ್ರ ಹೆಸರಿಗೆ ಕಳಂಕ ಇಡ್ತಾ ಇದ್ದೀರಾ. ಅದೇಗ್ರಿ ಇತಿಹಾಸ ಪುಟದಲ್ಲಿ ಏನೋ ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿದ್ರು, ಆ ಆ ಆ ವಿಶ್ವವಿದ್ಯಾಲಯನ ಅವ್ರು ಬಿಟ್ಟು ಹೋಗಿದಂತ ಬೆಂಗಳೂರು ಹೆಸರಲ್ಲಿದೆ. ನೀವೇಗ್ರಿ ಇಡ್ತೀರಾ ಡಾಕ್ಟರ್ ಮನಮೋಹನ್ ಸಿಂಗ್ ಹೆಸರು? Who are you? Even you be a chief minister, who are you to rename the brand Bengaluru? ಕೆಂಪೇಗೌಡರು ಬಿಟ್ಟು ಹೋದಂತ ಬೆಂಗಳೂರನ್ನ ನೀವೇಗ್ರಿ ಡಾಕ್ಟರ್ ಮನಮೋಹನ್ ಸಿಂಗ್ ಹೆಸರು ಇಡ್ತೀರಾ? And and taking the credibility of Doctor Manmohan Singh, we don't even doubt his credibility. Credibility. ನಿಮ್ಮಂತ ರಾಜಕಾರಣಿಗಳು ಅವರ ಹೆಸರುಗಳು ತಗೊಂಬಂದು ರಾಜಕೀಯ ಮಾಡಕ್ ಹೋಗಿ ಯಾಕೆ? ಕೆಂಪೇಗೌಡರು ಏನ್ ಮಾಡಿದ್ರು? ಬೆಂಗಳೂರನ್ನ ಇಷ್ಟು ದೊಡ್ಡ ಜಾಗದಲ್ಲಿ ನೀವು ನೀವು ಸಿ ಎಂ ಇರೋ ಜಾಗನೂ ಸಹ ಬೆಂಗಳೂರು ಬೆಂಗಳೂರಲ್ಲಿ ಐನೂರು ವರ್ಷಗಳ ಹಿಂದೆ ಕೆಂಪೇಗೌಡರು ಬಿಟ್ಟೋಗಿದ್ದು. ಇವತ್ತು ವಿಧಾನಸೌಧದ ಕೆಂಪೇಗೌಡರು ಬಿಟ್ಟೋಗಿದ್ದು. ಇಡೀ ಬೆಂಗಳೂರನ್ನ ಐನೂರು ವರ್ಷಗಳ ಹಿಂದೆ ಅವ್ರ ಮಗ ವೀರಣ್ಣ ಗೌಡ, ಅವ್ರ ತಂದೆ, ಆಮೇಲೆ ಅವರ ಮಂತ್ರಿ ಎಲ್ಲರೂ ಸೇರಿ, he was not a Raja. ರಾಜ ಅಂದ್ರೆ ನಾನು ನಾನಿಲ್ಲಿ ರಾಜ ಅಂತ ಹೇಳ್ತಾ ಇಲ್ಲ, ಬಟ್ ವಿಜಯನಗರ ಸಾಮ್ರಾಜ್ಯಕ್ಕೆ ರಿಪೋರ್ಟ್ ಮಾಡಿಕೊಂಡು ಆ ಯಲಹಂಕದಲ್ಲಿ ಅವ್ರ ತಂದೆ ಯಾರೋ ಕೆಂಪೇಗೌಡರ ತಂದೆ ಆ ಎಪ್ಪತ್ತು ವರ್ಷಗಳ ಕಾಲ ಆಡಳಿತ ಮಾಡಿ ಮಗನಿಗೆ ಅಧಿಕಾರ ಕೊಟ್ಟಾಗ ಕೆಂಪೇಗೌಡರಿಗೆ ಇಷ್ಟ ಆಗುತ್ತೆ, ಒಂದು ಒಂದು ಹೊಸ ಏನು ಕ್ಯಾಪಿಟಲ್ ಸಿಟಿನ ಕಟ್ಟಬೇಕು ಅಂತ ಹೇಳ್ತಾರೆ. ವಿಜಯನಗರದ ಸಾಮ್ರಾಜ್ಯಕ್ಕೆ ಪರ್ಮಿಷನ್ ಕೇಳ್ತಾರೆ, ಆ, ನಾವಿಲ್ಲಿ ಬೆಂಗಳೂರು ಅಂತ ಒಂದು ಹೊಸ ಸಿಟಿನ ಕಟ್ಟಬೇಕು ಅಂತ ಇದೀವಿ, ಇಲ್ಲಿ ಲೇಕ್ಗಳನ್ನ ಕಟ್ಟಬೇಕು, ಇಲ್ಲಿ ವಾಟರ್ ಬಾಡೀಸು, ಏನೋ ಕೆರೆಗಳು, ದೇವಸ್ಥಾನಗಳು, ದಂಡು, ಕ್ಯಾಂಟೋನ್ಮೆಂಟ್, ಆ ವ್ಯಾಪಾರದ ಸ್ಥಳ ಅಂತ ಹೇಳ್ತಾರೆ. ವಿಜಯನಗರದವರು ಅಪ್ರೂವಲ್ ಕೊಡ್ತಾರೆ. ತದನಂತರ ಐನೂರು ವರ್ಷಗಳ ಹಿಂದೆ ಈ ಬ್ಲೂ ಪ್ರಿಂಟ್ ಅನ್ನು ರೆಡಿ ಮಾಡಿ ಈ ಕನ್ಸ್ಟ್ರಕ್ಟ್ the Bangalore. ಅದಕ್ಕೋಸ್ಕರ ಬೆಂಗಳೂರು ಅವರು ಕೆಂಪೇಗೌಡ ಅಂತ ಹೆಸರಿಕೊಂಡಿಲ್ಲ ಬೆಂಗಳೂರಿಗೆ. ಬೆಂಗಳೂರು ಬೆಂದಕಾಳೂರು ಅದರದೇ ಆದಂತ ಇತಿಹಾಸ ಇದೆ. How come Siddaramaiah you can change this? C M ಇರ್ಬೋದು, ಇನ್ ಕ್ಯಾಬಿನೆಟ್ಗೆ ಜನರನ್ನ ಜನರಿಗೋಸ್ಕರ ನೀವು ಮಂತ್ರಿ ಆಗಿರೋದು, ಜನರಿಗೋಸ್ಕರ ಎಂ ಎಲ್ ಎ ಆಗಿರೋದು, ನಾವು ನಿಮ್ಮನ್ನ ಎಲೆಕ್ಟ್ ಮಾಡಿರೋದು, ನಮ್ಮ ನಮ್ಮಿಂದ ನೀವು ಸಿ ಎಂ ಆಗಿರೋದು, ನಿಮ್ಮಿಂದ ನಾವೇನು ಅನ್ನ ತಿಂತಾ ಇಲ್ಲ. ನೀವು ಈ ಕರ್ನಾಟಕದಲ್ಲಿ ಕೊಟ್ಟಿರೋ ಭಾಗ್ಯಗಳು ಅಷ್ಟೇನೆ. ಯಾರು ನಿಮ್ಮ ನಿಮ್ಮ ಆಸ್ತಿಗಳನ್ನ ಸಿದ್ದರಾಮಯ್ಯನ ಆಸ್ತಿ ಮಾಡಿ ನೀವೇನ್ ಕೊಡ್ತಾ ಇಲ್ಲ. ನಾವು ಕಟ್ಟಿರೋ ತೆರಿಗೆನಲ್ಲಿ Dk shivakumar ಹೇಳ್ತಾರಲ್ಲ, ಈ ಕಡೆಯಿಂದ ತೆರಿಗೆ ಬರ್ಬೇಕು, ಈ ಕಡೆ ಕೊಡ್ಬೇಕು ಅಷ್ಟೇ. Dk shivakumar ಆ ಲೆಕ್ಕದಲ್ಲಿ ಒಪ್ಕೊಳ್ತೀನಿ, he says the fact. ಅಲ್ಲ ರೀ, ಅಲ್ಲ ನೀವು ನಾ ಏನೋ ಬಡವರು ತಿನ್ನೋ ಕ್ಯಾಂಟೀನ್ಗಳಿಗೆ ಇಂದಿರಾ ಕ್ಯಾಂಟೀನು ಏನ್ ಮೀನ್ ವೈ? ಯಾಕೆ ನಿಮ್ಮ ಪಕ್ಷದ ನಿಮ್ಮ ಪಕ್ಷದ ಲೀಡರ್ಗಳನ್ನ ತಗೊಂಬಂದು ಕರ್ನಾಟಕದಲ್ಲಿ ಬೆಂಗಳೂರನ್ನ ಯಾಕೆ ಬ್ರ್ಯಾಂಡ್ ಮಾಡ್ತೀರಾ? ಯಾರನ್ನ ಕೇಳ್ತಾ ಇದ್ದೀರಾ ನೀವು?